ನನ್ನ ಹೆಸರು ಶೈಲಜಾ ಅಂತ. ನಮ್ಮ ಹಸ್ಬೆಂಡ್ ನೇಮ್ ಬಂದು ಗಿರೀಶ್ ಅಂತ. ನಮ್ಮೂರು ಬಂದು ಚನ್ನಪಟ್ಟಣ ಮಲ್ಲಯ್ಯನ ದೊಡ್ಡಿ. ನಾವು ಅಲ್ಲಿ ವಾಸವಾಗಿರೋದು. ನಮಗೆ ತುಂಬ ಹೊಟ್ಟೆ ನೋವು ಬರ್ತಿತ್ತು ತಿಂಗಳು ತಿಂಗಳು. ಎಲ್ಲ ಒಂದು ಸಲ ಒಂದು ಸಲ ಹಾಸ್ಪಿಟ್ಲಿಗೆ ಅಂತ ಹೋಗಿ ತೋರಿಸಿದಾಗ ನಿಮಗೆ P C O D problem ಇದೆ ಅಂತ ಹೇಳಿದ್ರು. ಅಲ್ಲೂ ಸುಮಾರು ಒಂದು ವರ್ಷಗಳ ಕಾಲ ಟ್ರೀಟ್ಮೆಂಟ್ ತೊಗೊಂಡ್ವಿ. ತೊಗೊಂಡ್ರೂ ಏನೂ ನನಗೆ ರಿಕವರಿ ಆಗಲಿಲ್ಲ. ಆಮೇಲೆ ಟ್ಯಾಬ್ಲೆಟ್ಸಿಂದ ಸ್ವಲ್ಪ ಹೀಟ್ ಆಗ್ತಿತ್ತು ಯಾವಾಗ್ಲೂ. ಆಮೇಲೆ ಇಲ್ಲಿ ತೋರಿಸಿ ತೋರಿಸಿ ಸಾಕಾಗಿ ಸುಮ್ಮನಾಗಿದ್ವಿ. ಎರಡು ವರ್ಷ ಆಯಿತು ಡಾಕ್ಟ್ರು ಅಂತಲೇ ಹೋಗಿ. ಮತ್ತು ಬೆಂಗಳೂರಲ್ಲಿ ಏಟ್ರಿಯಮ್ ಅಂತ ಹಾಸ್ಪಿಟ್ಲ್ ಇದೆ, ಅಲ್ಲೂ ತೋರಿಸಿದ್ವಿ. ಅಲ್ಲೂ ಏನೂ ಆಗಲಿಲ್ಲ ನಮಗೆ. ಆಮೇಲೆ ನಮ್ಮಪ್ಪ ನಮ್ಮ ಅಂದರೆ ನಮ್ಮ ಮಾವವರು ಫ್ರೆಂಡ್ ಯಾರೋ ಡಾಕ್ಟ್ರು ಭಗತ್ ಅಂತ ಇದ್ದಾರೆ, ಅವ್ರ ಕಡೆಯಿಂದ ನಮಗೆ ಇಲ್ಲಿ ಕೆ ಟಿ ಲಕ್ಷ್ಮಮ್ಮ ಅಂತ ಬೇವೂರು ತಾವು ಆರ್ ಕೆ ಹೊಸಳ್ಳಿ ಅಂತ ಇದೆ, ಅಲ್ಲಿ ನಾಟಿ ಔಷಧಿ ಕೊಡ್ತಾರೆ ಅಂತ ಹೇಳಿದ್ರು. ಅಲ್ಲಿ ಹೇಳಿದ್ಮೇಲೆ ಇಲ್ಲಿಗೊಂದ್ಸಲ ಬಂದ್ವಿ. ಫಸ್ಟು ಬಂದಮೇಲೆ ಇಲ್ಲಿ ಬಂದು ಫಸ್ಟೇ ಇದರಲ್ಲೇ ನಮಗೆ ಕನ್ಸೀವ್ ಆದ್ವಿ, ಒಳ್ಳೇದಾಯಿತು ಅಷ್ಟೆ.
Sir, start.
ನನ್ನ ಹೆಸರು ಮಲ್ಲಯ್ಯ ಅಂತ. ನಾವು ಚನ್ನಪಟ್ಟಣ ತಾಲೂಕು ಮಲ್ಲಯ್ಯ ದೊಡ್ಡಿಲಿ ವಾಸ ಇರೋದು. ಈಗ ನಮ್ಮ ಮಗನಿಗೆ ಮಾಗಡಿಯಿಂದ ನಾವು ಹೇಳ್ತಾ ಒಂದು ಮದುವೆ ಮಾಡಿ ಒಂದು ಎರಡೂವರೆ ವರ್ಷ ಆಯಿತು. ಸ್ಟಾರ್ಟಿಂಗಿಂದಲೂ ನಾವು ಒಂದು ವರ್ಷ ಏನು ಇದು ಮಾಡೋಕ್ಕೆ ಹೋಗಿಲ್ಲ, ನೋಡೋಣ ಅಂತ. ಆಮೇಲೆ ಸ್ವಲ್ಪ ಇದಾದಾಗ ಡಾಕ್ಟರ್ ಹತ್ರ ತೋರಿಸಿ ಅಂತ ಹೇಳಿದಾಗ ಅದೇನೋ ಏನೋ ಹೇಳಿದ್ದವರು, ಹಾಂ P C O D problem ಅದೇ, ಹಂಗೆ ಹಿಂಗೆ ಈ ಟ್ರೀಟ್ಮೆಂಟ್ ತಗೋಬೇಕು ಅಂದರು.
P C O D problem.
ತಗೊಳ್ತಾ ಇದ್ರು. ಸುಮಾರು ಒಂದೆರಡು ವರ್ಷ ಟ್ರೀಟ್ಮೆಂಟ್ ತಗೊಂಡ್ರು, ಎರಡು ಮೂರು ಕಡೆ ತೋರಿಸಿ ತಗೊಂಡ್ರು ಕೂಡ ಏನೂ ಪ್ರಯೋಜನ ಆಗಲಿಲ್ಲ. ಆಗ ನನಗೆ ನಮ್ಮ ಡಾಕ್ಟರ್ ಭಗತ್ ರಾಮು ಒಂದು ಸರಿ ಹಿಂಗೆ ಹೋಗುವಾಗ ಈ ಥರ ಆದಾಗ ಕೆ ಟಿ ಲಕ್ಷ್ಮಮ್ಮ ಅಂತ ಹೇಳ್ಬಿಟ್ಟು ಆರುವಳ್ಳಿ ದೊಡ್ಡಿಲಿ ನಾಟಿ ಔಷಧಿ ಕೊಡ್ತಾರೆ, ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಾವು ಡಾಕ್ಟ್ರಾಗಿ ನಾವು ಅದನ್ನು ಹೇಳ್ಬಾರ್ದು, ಆದರೆ ಒಂದು ಇದರಿಂದ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರು. ಆಮೇಲೆ ನಾವು ಬಂದ್ವಿ. ಬಂದಾದಮೇಲೆ ನಾನು ನಾನು ಬಂದಿರಲಿಲ್ಲ, ನಾನು ಕಳಿಸ್ಕೊಟ್ಟಿದ್ದೆ. ಕಳಿಸ್ಕೊಟ್ಟಾಗ ಅವರು ಮೊದಲನೇ ಸಾರಿನೇ ಇದನ್ನು ತಗ ಅವರ ಮೆಡಿ ನಾಟಿ ಮೆಡಿಸಿನ್ ತಗೊಂಡಾದ್ಮೇಲೆ ಅವ್ರಿಗೆ ಒಳ್ಳೇದಾಗಲ್ಲ. ಅದಕ್ಕೀಗ ನಾನು ಈಗ ಏನಪ್ಪ ಅಂದರೆ ಈ ಎಲ್ಲ ನಮ್ಗೆ ತಿಳಿದ ನಮ್ಗೆ ಗೊತ್ತಿರ್ತಕ್ಕಂಥವ್ರಿಗೆ ಬೇರೆಯವ್ರಿಗೆಲ್ಲ ಈ ಥರ ಆಗದೆ ಹೋಗಿ ಅಲ್ಲಿ ನಿಮ್ಗೆ ಏನೋ ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಮಾಡ್ಕೊಂಬನ್ನಿ ಅಂತ ಹೇಳ್ತಾ ಇದ್ದೀನಿ. ಇದರಿಂದ ನಮಗೆ ನಮ್ಮ ಲಕ್ಷ್ಮಮ್ಮವರು ಈ ಥರ ಇದು ಮಾಡ್ತಾ ಇರೋದು ಎಷ್ಟೋ ಒಂದು ಬಡ ಜನತೆಗೆ ಅನುಕೂಲ ಆಯ್ತದೆ. ಬಡ ಜನತೆಗೆ ಶ್ರೀಮಂತರೇನೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಡಾಕ್ಟರ್ಗಳ ಹತ್ರ ಹೋಗ್ತಾರೆ, ಮಾಡ್ತಾರೆ. ಮಾಡದೇ ಇರತಕ್ಕಂಥವ್ರು ಏನೋ ಬಂದಿಲ್ಲಿ ಇವರಿಂದ ಒಂದು ಒಳ್ಳೆಯದು ಇದು ಮಾಡ್ಕೊಂಡು ಅವರ ಸಂಸಾರ ಮುಂದುವರ್ಸ್ಕೊಂಡು ಹೋಗ್ತಾರೆ.